ಅಗ್ನಿಸಾಕ್ಷಿ ಸೀರಿಯಲ್ನ ಖ್ಯಾತ ನಾಯಕಿ ನಟಿಯಾಗಿರುವಂಥ ವೈಷ್ಣವಿ ಅವರು ಇನ್ನು ನೆನಪು ಮಾತ್ರ ಆಗೋದು ಏನಾಯ್ತು ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ಕನ್ನಡ ಚಿತ್ರರಂಗದಲ್ಲಿ ಕಂಡಂಥ ಅದ್ಭುತವಾದಂಥ ಸೀರಿಯಲ್ ಖ್ಯಾತ ನಟಿ ಅಂತ ಹೇಳ್ಬೋದು. ಅಗ್ನಿಸಾಕ್ಷಿ ಸೀರಿಯಲ್ ಸುಮಾರು 3000ಕ್ಕೂ ಅಧಿಕ ಎಪಿಸೋಡ್ಗಳು ಪ್ರಸಾರವಾಗಿತ್ತು. ಇದೇ ಜೋಡಿ ಸೀತಾರಾಮದಲ್ಲೂ ಕೂಡ ಜೀ ಕನ್ನಡದಲ್ಲೂ ಕೂಡ ಮುಂದುವರಿಯಿತು. ಅದರಲ್ಲೂ ಕೂಡ ಸೂಪರ್ ಡೂಪರ್ ಹಿಟ್ ಅದು ಆಯಿತು. ಈಗ 1000ಕ್ಕೂ ಅಧಿಕ ಎಪಿಸೋಡ್ ಪೂರೈಸಿದಂಥ ಸೀತಾರಾಮ ಸೀರಿಯಲ್ನಿಂದ ಈಗ ಇತ್ತೀಚೆಗೆ ಆದಂಥ ಎಂಗೇಜ್ಮೆಂಟಿನಿಂದ ಮತ್ತು ಆಸ್ಟ್ರೇಲಿಯಾ ಹುಡುಗನ ಜೊತೆ ಈಗ ಎಂಗೇಜ್ಮೆಂಟ್ ಆಗಿರೋದ್ರಿಂದ ಅವರ ಜೊತೆನೇ ಈಗ ಟೆಕ್ಕಿ ಜೊತೆ ಮದುವೆಯಾಗಿ ಅಲ್ಲೇ ಸೆಟಲ್ ಕೂಡ ಆಗ್ತಿದ್ದಾರೆ ಅಂತ. ಇದೇ ಕಾರಣಕ್ಕೆ ಸೀತಾರಾಮ ಸೀರಿಯಲ್ನಿಂದ ಗುಡ್ ಬೈ ಹೇಳಿ ಈಗ ಹೊರ ಬಂದಿದ್ದಾರೆ ಅಂತ ಹೇಳಲಾಗಿದೆ. ಸದ್ಯಕ್ಕೆ ಈಗ ಸೀರಿಯಲಿಂದ ಈಗ ಹೊರ ಬಂದಿರುವಂಥ ಸುದ್ದಿ ಸಿಕ್ಕಾಪಟ್ಟೆ ಜೋರಾಗಿ ಟ್ರೆಂಡಲ್ಲೇ ಹೋಗ್ತದೆ. ಕೇವಲ ಸೀರಿಯಲಿಂದ ಮಾತ್ರವಲ್ಲ, ಸೀರಿಯಲ್ ರಂಗದಿಂದ ಹೊರ ಬರ್ತಿದ್ದಾರೆ ಅಂತ ಹೇಳಲಾಗುತ್ತೆ. ಯಾಕೆಂದರೆ ಈಗ ಅವ್ರು ಮದುವೆ ಆದ ನಂತರ ಈಗ ಆಸ್ಟ್ರೇಲಿಯಾ ಹೋಗಿ ಸೆಟಲ್ ಕೂಡ ಆಗ್ತಿದ್ದಾರೆ. ಇನ್ನು 2 ತಿಂಗಳಲ್ಲಿ ಅಥವಾ 1 ತಿಂಗಳಲ್ಲಿ ಮದುವೆನೂ ಸಹ ಅದ್ದೂರಿಯಾಗಿ ನಡೆಯಲಿದೆ. ಇದಾದ ನಂತರ ಈಗ ಅವರು ಅಲ್ಲೇ ಹೋಗಿ ಸೆಟಲ್ ಕೂಡ ಆಗಲಿದ್ದಾರೆ ಅಂತ. ಇದೇ ಕಾರಣಕ್ಕಾಗಿ ಸೀರಿಯಲ್ ರಂಗದಿಂದ ಈಗ ಹೊರ ಬಂದಿದ್ದಾರೆ ಕಂಪ್ಲೀಟ್ ಆಗಿ ಅಂತ ಹೇಳಲಾಗುತ್ತೆ. ಕೇವಲ ಸೀತಾರಾಮ ಸೀರಿಯಲಿಂದ ಮಾತ್ರ ಇನ್ನಿಲ್ಲ ಅಲ್ಲ, ಸೀರಿಯಲ್ ರಂಗದಿಂದನೇ ಇನ್ನಿಲ್ಲ ಅಂತಲೂ ಕೂಡ ಹೇಳಲಾಗುತ್ತೆ ವೈಷ್ಣವಿ ಅವ್ರನ್ನ ಅಂತ ಸಹ ಹೇಳಲಾಗ್ತದೆ. ಹಾಗಾದರೆ ನೀವು ಕೂಡ ವೈಷ್ಣವಿ ಗೌಡ ಅವ್ರನ್ನ ಮಿಸ್ ಮಾಡ್ತೀರಾ? ಖಂಡಿತ ವೀಡಿಯೋನ ಲೈಕ್ ಮಾಡಿ. ಸೀತಾರಾಮ ಸೀರಿಯಲ್ ನೋಡ್ತೀರು ಕೂಡ ಲೈಕ್ ಮಾಡಿ, ಹಾಗೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ, ಹಾಗೆ ವೀಡಿಯೋನ ಶೇರ್ ಮಾಡಿ. ಧನ್ಯವಾದ.